ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Guru digital Kannada YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನೀವೇನಾದರೂ ಪ್ರತಿ ತಿಂಗಳು ಯುವನಿಧಿ ಅಮೌಂಟನ್ನು ಪಡ್ಕೊಳ್ತಿದ್ದೀರಾ? ಹಾಗಾದರೆ ಈ ಒಂದು ವಿಡಿಯೋನ ನೀವು ಮಿಸ್ ಮಾಡ್ಕೊಳ್ಬೇಡಿ. ಅಂದರೆ ಮಾತ್ರ ಈ ಒಂದು ಸಮಸ್ಯೆ ನಿಮಗೆ ಕೂಡ ಅರ್ಥ ಆಗುತ್ತೆ. ಪ್ರತಿ ತಿಂಗಳು ಯುವನಿಧಿ ಅಮೌಂಟ್ ಬರುತ್ತೆ ಅಲ್ವಾ, ಈಗಲಿಂದ ಅಮೌಂಟ್ ಬರೋದಿಲ್ಲ ನೋಡಿ ಸ್ನೇಹಿತರೆ. ಈ ಒಂದು ಮಾಹಿತಿ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಬೇಕಪ್ಪ ಅಂತಂದ್ರೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಇಲ್ಲಿ ಸ್ಕಿಪ್ ಮಾಡೋಕೋಬೇಡಿ. ಅದೇ ರೀತಿ ಉಪಯುಕ್ತ ಮಾಹಿತಿಯಾಗಿ ನಮ್ಮ Guru digital Kannada YouTube ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಯುವನಿಧಿ ಪ್ರಾರಂಭವಾಗಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ. ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಬಂದರೆ ಈ ಒಂದು ಯುವನಿಧಿಗೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ ನೋಡಿ ಸ್ನೇಹಿತರೆ. ಯುವನಿಧಿ ಅಮೌಂಟ್ ಬರಲಿಕ್ಕೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಅದೇ ರೀತಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಹೇಳ್ತಾ ಇರೋದು, ಯುವನಿಧಿ ಅಮೌಂಟ್ ಏನೆಲ್ಲ ಬರ್ತಿದೆ ನೋಡಿ, ಅದು ಕೂಡ ಸ್ಟಾಪ್ ಮಾಡ್ತೀವಿ ಅಂತ ಮಾಹಿತಿ ಬರ್ತಿರುವಂಥದ್ದು ಸ್ನೇಹಿತರೆ. ಹಾಗಾದ್ರೆ ಏನಕ್ಕೆ ಯುವನಿಧಿ ಸ್ಟಾಪ್ ಆಗುತ್ತೆ ಅಂತ ಕೇಳೋದಾದ್ರೆ, ಸರ್ಕಾರದ ಹತ್ತಿರ ಫಂಡ್ ಇಲ್ಲದಿರುವುದು. ಆದ್ದರಿಂದ ಸರ್ಕಾರ ಈ ಒಂದು ಕಾರಣ ನೀಡಿ ಯುವನಿಧಿ ಯೋಜನೆಯ ಅಮೌಂಟು ಏನ್ ಬರ್ತಿದೆಯಲ್ಲ ಅದನ್ನು ರದ್ದು ಮಾಡಲಿಕ್ಕೆ ಸರ್ಕಾರ ಮುಂದಾಗಿರುವಂಥದ್ದು ಸ್ನೇಹಿತರೆ. ಹಾಗಾದ್ರೆ ಈ ಒಂದು ಯೋಜನೆಯು ಯೋಜನೆಯ ಅಮೌಂಟು ಎಲ್ಲರಿಗೂ ಸ್ಟಾಪ್ ಆಗುತ್ತಾ ಅಥವಾ ಯುವ ಯಾವ ರೀತಿಯಾಗಿ ಈ ಒಂದು ಯುವನಿಧಿ ಅಮೌಂಟ್ ರದ್ದು ಮಾಡ್ತಾರೆ ಎಂದು ತಿಳಿಯೋದಾದ್ರೆ, ಯಾರಿಗೆಲ್ಲ ಸಿಕ್ಸ್ ಮಂತ್ ಹಾಗೆ ಒನ್ ಇಯರ್ ಎಲ್ಲ ಕಂಪ್ಲೀಟ್ ಆಗಿದೆ ನೋಡಿ, ಅಂಥವರಿಗೆಲ್ಲ ಕಾಲ್ ಮಾಡಿ ನೀವು ಯುವನಿಧಿ ಅಮೌಂಟನ್ನು ಪಡ್ಕೊಳ್ತಿದ್ದೀರಾ ಅಂತ ಕೇಳ್ತಾರೆ. ನೀವು ಕೂಡ ಹೌದು ಅಂತ ಹೇಳ್ತೀರಾ ಸ್ನೇಹಿತರೆ. ಹಾಗೆ ನಿಮಗೆ ಏನಾದರೂ ಕೆಲಸ ಸಿಕ್ಕಿದೆನಾ ಅಂತನೂ ಕೇಳ್ತಾರೆ. ಹೌದು ಸಿಕ್ಕಿದೆ ಅಥವಾ ಇಲ್ಲ ಅಂತ ನೀವು ಕೂಡ ಹೇಳ್ತೀರಾ. ಹಾಗಾದ್ರೆ ಕೆಲವು ದಿನಗಳ ನಂತರ ನಿಮಗೆ ಯುವನಿಧಿ ಅಮೌಂಟ್ ಬರಲು ಸ್ಟಾಪ್ ಆಗುತ್ತೆ, ನೀವು ಆದಷ್ಟು ಬೇಗ ಕೆಲಸವನ್ನು ಹುಡುಕಿಕೊಳ್ಳಿ ಅಂತಲೂ ಹೇಳ್ತಾರೆ ಸ್ನೇಹಿತರೆ. ಹಾಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಇನ್ನೊಂದು ಮಾಹಿತಿಯನ್ನು ನೀಡ್ತಾರೆ ನಿಮಗೆ. ಅವ್ರ ಕಡೆಯಿಂದ, ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಫ್ರೀಯಾಗಿ ನಿಮಗೆ ಟ್ರೈನಿಂಗ್ ಕೂಡ ಕೊಡ್ತೀವಿ, ಈ ಒಂದು ಟ್ರೈನಿಂಗ್ ನೀವು ಕೂಡ ಜಾಯಿನ್ ಆಗಿ ನಿಮಗೆ ಕೆಲಸ ಸಿಗುತ್ತೆ ಅಂತ ಡಿಪಾರ್ಟ್ಮೆಂಟ್ ಕಡೆಯಿಂದನೂ ಹೇಳ್ತಾರೆ. ಆಗ ನೀವು ಕೂಡ ಹೌದಾ ಓಕೆ ಜಾಯಿನ್ ಆಗ್ತೀವಿ ಅಥವಾ ಇಲ್ಲ ಅಂತಲೂ ಹೇಳ್ಬೋದು. ಇದರಿಂದ ನಿಮ್ಗೇನು ತೊಂದರೆ ಆಗಲ್ಲ. ಅವರು ಸರ್ಕಾರದ ಕಡೆಯಿಂದ ಈ ಒಂದು ಯೋಜನೆ ರದ್ದು ಮಾಡಲಿಕ್ಕೆ ಮುಂದಾಗಿರುವಂಥದ್ದು ಅಷ್ಟೇ ಸ್ನೇಹಿತರೆ. ನಿಮಗೆ ಯಾರಿಗೆಲ್ಲ ಈ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ಕಾಲ್ ಬಂದಿದೆ ಅಥವಾ ಬಂದಿಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಒಂದು ವರ್ಷ ಬಾಕಿ ಇರುವಾಗಲೇ ಈ ಒಂದು ಯೋಜನೆಯ ಯೋಜನೆಯನ್ನು ರದ್ದು ಮಾಡಲಿಕ್ಕೆ ಸರ್ಕಾರ ಮುಂದಾಗಿರುವಂಥದ್ದು ಈ ಮುಂದಾಗಿರುವಂಥದ್ದು ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.